ಜೈ ಶ್ರೀಮಾತಾ. ಚಕ್ಷುರವಧೆ ಎಂಬ ಆರನೆಯ ಅಧ್ಯಾಯ. ಮಹಾಲಕ್ಷ್ಮಿಯು ಶೂಲದಿಂದ ಚಕ್ಷುರನನ್ನು ಸಂಹರಿಸಿದ್ದು. ಚಂಡಬಲವರದೇವಿ ಮಹಾ ಉದ್ದಂಡ ಸಚಿವನ ಚಕ್ಷುರಾಖ್ಯನ ಖಂಡಿಸಿದಳೈ ಸಮರಸದಲ್ಲಿ ಮಹಾಲಕ್ಷ್ಮಿ ಶೂಲದಲ್ಲಿ. ಶೌನಕನೇ ಕೇಳು, ದೇವಿಯ ಸಮಕ್ಷಮ ನಿಂತು ಹೋರಾಡಿದ ಯಾರೂ ಬದುಕಲಿಲ್ಲ. ಉಳಿದ ಸೈನ್ಯವೂ ಹೆದರಿ ಓಡಿಹೋಯಿತು. ರಣರಂಗದಲ್ಲಿ ಬಿದ್ದಿದ್ದ ಸಾಲು ಸಾಲು ಹೆಣಗಳನ್ನು ನೋಡಿ ಚಕ್ಷುರಾಖ್ಯ ರಾಕ್ಷಸನು ತಲೆಯ ಮೇಲೆ ಕೈಯಿಟ್ಟು ಕುಳಿತು, ಶಿವ ಶಿವ, ರಾಕ್ಷಸರ ಕಾಲಗತಿ ಹೇಗಿರುವುದೋ ಎಂದು. ರಾಕ್ಷಸರಿಗೆ ಇಂಥ ಪರಾಭವ ಉಂಟಾಗಿರಲಿಲ್ಲ. ರಸಿಲೋಮನು ರುದಗ್ರನು ಮಡಿದರು. ಇದು ಬಹಳ ಆಶ್ಚರ್ಯವಾಗಿದೆ. ಅಲ್ಲದೆ ಅಸಂಖ್ಯಾತ ರಾಕ್ಷಸರನ್ನು ಕೊಂದಿದ್ದಾಳೆ. ಇವಳು ನಿಜವಾಗಿಯೂ ಅಸುರರಿಗೆ ಮೃತ್ಯುವೇ ಹೌದು. ಇವಳು ಸ್ತ್ರೀಯಲ್ಲ ಎಂದು ನುಡಿದು ಬಿಲ್ಲನ್ನು ಹಿಡಿದನು. ಚಕ್ಷುರನು ಬಿಲ್ಲನ್ನು ಹಿಡಿದು ನಿಂತು ಹೋ ಓಡಿ ಹೋಗುತ್ತಿದ್ದ ರಾಕ್ಷಸರಿಗೆ ಧೈರ್ಯ ಹೇಳಿ ಹಿಡಿ ಹಿಂದಕ್ಕೆ ಕರೆದನು. ತಕ್ಷಣವೇ ಸೈನ್ಯವೆಲ್ಲ ಒಂದುಗೂಡಿತು. ಸಾಲು ಸಾಲಾಗಿ ಸಹಸ್ರಾರು ಛತ್ರಗಳು ಸಜ್ಜಿತವಾದವು. ಗಜ ಹಯಗಳೆಲ್ಲ ಬಂದವು. ರಥಗಳು ಸಿದ್ಧವಾಗಿ ರಾಕ್ಷಸ ಮಹಾವೀರರು ದೇವಿಯೊಡನೆ ಯುದ್ಧ ಮಾಡಲು ಸಿದ್ಧರಾದರು. ಚಕ್ಷುರನು ಕಪ್ಪು ಮೋಡವು ಮಳೆ ಸುರಿಸುವಂತೆ ದೇವಿಯ ಮೇಲೆ ಬಾಣಗಳನ್ನು ಎಡೆಬಿಡದೆ ಬಿಟ್ಟನು. ಅವನು ಬಿಟ್ಟ ಬಾಣಗಳೆಲ್ಲವೂ ದಶ ದಿಕ್ಕುಗಳನ್ನು ತುಂಬಿದವು. ಅವೆಲ್ಲವೂ ದೇವಿಯ ಕಿರೀಟದ ಮೇಲೆ ಕಿಡಿಗಳನ್ನು ಉಗುಳಿದವು. ರಾಕ್ಷಸನ ಶರಗಳ ಘಾತ ಶಬ್ದಕ್ಕೆ ಪರ್ವತಗಳು ಉರುಳಿದವು, ಸಮುದ್ರಗಳು ಉಕ್ಕಿದವು. ದೇವಿಯು ತನ್ನೆಡೆಗೆ ಬರುತ್ತಿದ್ದ ಬಾಣಗಳ ಸಮೂಹವನ್ನು ನೋಡಿ ಬತ್ತಳಿಕೆಯಿಂದ ಶಾರ್ಗ್ಯ ಪಿಣಕವೆರಡ ವೆರಡನ್ನೂ ತೆಗೆದು ಬಿಲ್ಲಿನಲ್ಲಿ ಹೂಡಿ ರಾಕ್ಷಸನ ಆ ಬಾಣಗಳೆಲ್ಲವನ್ನೂ ಕತ್ತರಿಸಿ ಹಾಕಿದಳು. ಚಕ್ಷುರಾಖ್ಯನು ಮತ್ತೆ ಆಕೆಯ ಮೇಲೆ ಸಹಸ್ರಾರು ಬಾಣಗಳನ್ನು ಒಮ್ಮೆಲೆ ಸುರಿಸಿದನು. ಆ ಬಾಣಗಳು ಹೊಗೆ ಬಿಡುತ್ತಾ ಕಿಡಿಗಳನ್ನು ಕಾರುತ್ತಾ ಹಾರಿ ನಡೆದು ದೇವತೆಗಳನ್ನು, ಅರಣ್ಯಗಳನ್ನು, ಸರ್ವಲೋಕಗಳನ್ನು ಮುತ್ತಿದವು. ದೇವಿಯ ಎದುರಿನಲ್ಲಿ ಧಗಧಗಿಸಿದವು. ದೇವಿಯು ಆಗ ನಗುತ್ತಾ ಆ ಬಾಣಗಳನ್ನು ಕಡಿದು ದೈತ್ಯನ ಮೇಲೆ ಬಾಣ ಬಿಟ್ಟು ಅವನನ್ನು ನೋಯಿಸಿದಳು. ಅದರಿಂದ ರಾಕ್ಷಸನು ಕೋಪಗೊಂಡು ಕಿಡಿಕಿಡಿಯಾಗಿ ಬಿಲ್ಲು ಹಿಡಿದು ದೇವಿಯ ಮೇಲೆ ಆಕೆಯ ವರದೇವತೆ ಎಂಬುದನ್ನರಿಯದೆ ಅಸಂಖ್ಯಾತ ಬಾಣಗಳನ್ನು ಪ್ರಯೋಗಿಸಿದನು. ದೇವಿಯು ಅವನ ಶರಗಳನ್ನೆಲ್ಲ ನಗು ನಗುತ್ತಲೇ ಕಡಿದು ಹಾಕಿದಳು. ತನ್ನ ಬಾಣಗಳಿಂದ ರಾಕ್ಷಸರ ಕುದುರೆ ಆನೆಗಳನ್ನು ಯಮಪುರಿಗೆ ಅಟ್ಟಿದಳು. ಚಕ್ಷುರಾಖ್ಯನು ದೇವಿಯ ಬಾಣಘಾತದಿಂದ ಮೂರ್ಛೆ ಬಿದ್ದನು. ದೇವಿಯು ರಾಕ್ಷಸರನ್ನು ಅಪಾರ ಸಂಖ್ಯೆಯಲ್ಲಿ ಕೊಂದು ಹಾಕಿದಳು. ದೇವತೆಗಳು ಹರ್ಷಿತರಾದರು. ಸ್ವಲ್ಪ ಹೊತ್ತಿನಲ್ಲಿಯೇ ಚಕ್ಷುರಾಖ್ಯನು ಮೂರ್ಛೆಯಿಂದ ಎದ್ದನು. ಬಡಬಾಗ್ನಿಯಂತೆ ಕೋಪೋದ್ದೀಪಿತನಾಗಿ ಪ್ರಳಯಾಂತಕನಂತೆ ಹೊಸ ರಥವನ್ನೇರಿ ಯುದ್ಧದಲ್ಲಿ ಹರಿಹರರನ್ನು ಗೆಲ್ಲುತ್ತೇನೆ. ಅಂತಹುದರಲ್ಲಿ ಈ ಹೆಂಗಸು ನನ್ನನ್ನು ಜಯಿಸಲು ಬಂದಿರುವಳು. ಇರಲಿ, ಇವಳನ್ನು ಗೆದ್ದು ಚಕ್ಷುರನೆಂಬ ಹೆಸರನ್ನು ಉಳಿಸಿಕೊಳ್ಳುವೆನೆಂದು ನಿರ್ಧರಿಸಿ ದೇವಿಯ ಮೇಲೆ ನಗಶರವನ್ನು ಪ್ರಯೋಗಿಸಿದನು. ಈ ನಗಶರ ಪ್ರಯೋಗದಿಂದ ಚಿನ್ಮಯಾತ್ಮಳಾದ ದೇವಿಯ ಮೇಲೆ ಅಸಂಖ್ಯಾತ ಪರ್ವತಗಳು ಬಂದು ಉರುಳಿದವು. ಸೂರ್ಯನ ಪ್ರಭೆ ಮುಚ್ಚಿ ಹೋಗಿ ಸರ್ವ ದಿಕ್ಕುಗಳು ಪರ್ವತಮಯವಾದವು. ಭೂತಗಳೆಲ್ಲ ಹುಡಿ ಹುಡಿಯಾಯಿತು. ಭೂಮಿ ತಗ್ಗಿ ಹೋಯಿತು. ಆಗ ಪರಾಂಬೆಯು ವಜ್ರಾಯುಧದಿಂದ ಪರ್ವತಗಳನ್ನು ಕಡಿದು ಹಾಕಿದಳು. ಅವೆಲ್ಲವೂ ಅಸಂಖ್ಯಾತ ಸಂಖ್ಯೆಯಲ್ಲಿ ಭೂಮಿಯ ಮೇಲೆ ಬಿದ್ದವು. ಒಡನೆಯೇ ಚಕ್ಷುರಾಖ್ಯನು ದೇವಿಯ ಮೇಲೆ ಸಾಗರ ಶರವನ್ನು ಬಿಟ್ಟನು. ದೇವಿಯು ಆ ಶರವನ್ನು ತಡೆದು ಸಾಗರವನ್ನೇ ಅಪೋಷಣವಾಗಿ ಕುಡಿದಳು. ರಾಕ್ಷಸನು ಮತ್ತೆ ಪರಾಶಕ್ತಿಯ ಮೇಲೆ ಬಡಭಾಗ್ನಿ ಶರವನ್ನು ಬಿಟ್ಟನು. ಅದನ್ನು ದೇವಿಯು ಮರುತ್ತಾಸ್ತ್ರದಿಂದ ನಂದಿಸಿದಳು. ಅದನ್ನು ನೋಡಿ ರಾಕ್ಷಸನು ದೇವಿಯನ್ನು ಹೊಗಳಿ ನಿಶಿಬಾಣವನ್ನು ಆಕೆಯ ಮೇಲೆ ಪ್ರಯೋಗಿಸಿದನು. ಆ ಕಗ್ಗತ್ತಲೆಯ ಬಾಣವನ್ನು ಕಾಳಿಕಾದೇವಿಯು ತನ್ನ ಸೂರ್ಯಾಸ್ತ್ರದಿಂದ ನಿವಾರಿಸಿದಳು. ಅದರಿಂದ ದಶದಿಕ್ಕುಗಳು ಸೂರ್ಯಪ್ರಭೆಯಿಂದ ಬೆಳಗಿದವು. ಆಗ ರಾಕ್ಷಸನು ಇಂದ್ರ, ಕುಬೇರ, ನಿರುತಿ, ಯಮ, ಅಗ್ನಿ, ಶೂಲ, ಸುದರ್ಶನ, ಆದಿತ್ಯ ಮೊದಲಾದ ಭಯಂಕರ ಶರಗಳನ್ನು ಒಮ್ಮೆಲೆ ದೇವಿಯ ಮೇಲೆ ಪ್ರಯೋಗಿಸಿದನು. ದೇವಿಯು ಆ ಸರ್ವಾಸ್ತ್ರಗಳನ್ನು ಬಾಯಲ್ಲಿ ಸ್ವೀಕರಿಸಿ ನುಂಗಿದಳು. ದೇವತೆಗಳೆಲ್ಲರೂ ಆಶ್ಚರ್ಯಚಕಿತರಾದರು. ಚಕ್ಷುರನು ನಿರಾಶನಾಗಲಿಲ್ಲ. ಅವನು ಕಣ್ಣುಗಳಿಂದ ಕಿಡಿಕಾರುತ್ತಾ ಭಯಂಕರವಾದ ಮಹಾನಾರಾಯಣಾಸ್ತ್ರವನ್ನು ಕೈಲಿ ಹಿಡಿದನು. ಆ ಶರವು ಧಗಧಗಿಸುತ್ತಿತ್ತು. ದೇವತೆಗಳೆಲ್ಲರೂ ಆ ಶರಕ್ಕೆ ಕೈಮುಗಿದರು. ಅವರೆಲ್ಲರೂ, ನಮ್ಮ ಕೆಲಸವಾಯಿತು, ಶೇಷಶಾಯಿಯಾದ ನಾರಾಯಣ ಅಸ್ತ್ರಕ್ಕೆ ಸಮಸ್ತವೂ ಆಹುತಿಯಾಗುವುದರಲ್ಲಿ ಸಂದೇಹವಿಲ್ಲ. ದೇವಿಯು ನಮ್ಮನ್ನು ಕಾಪಾಡುವಳೋ ಕೊಲ್ಲುವಳೋ ಎಂದು ಬಾಯಿ ಬಿಟ್ಟು ನೋಡುತ್ತಾ ಇನ್ನು ತಮಗೆ ಇಳಿಯುವ ಪ್ರಯತ್ನವು ನಿಷ್ಫಲವೆಂದು ಭಾವಿಸಿದರು. ಭೂಮಿಯು ಸಿಡಿಯಿತು. ಆದಿಶೇಷನ ಅಸಂಖ್ಯಾತ ಹೆ ಹೆಡೆಯಲ್ಲಿದ್ದ ರತ್ನಗಳೆಲ್ಲ ಉದುರಿದವು. ಪರ್ವತಗಳು ಒಡೆದು ಚೂರಾದವು. ಸಪ್ತ ಸಾಗರಗಳು ಕುದಿ ಕುದಿದು ಉರಿಗಳನ್ನು ಉಗುಳಿದವು. ಈ ಮಹಾ ಜಗತ್ತಿನ ಒಡೆಯನಾದ ವೈಭವಶ್ರೇಷ್ಠನ ಶರಕ್ಕೆ ಬ್ರಹ್ಮಾಂಡವು ಒಡೆಯದ ಒಡೆಯದೇ ಇರದು ಎಂಬುವಂತೆ ಆ ನಿರ್ಮಲಾಸ್ತ್ರವು ಧಗಧಗಿಸಿತು. ಸುರನದಿಯೂ ಉಕ್ಕಿತು. ಆಕಾಶದಿಂದ ನಕ್ಷತ್ರಗಳೂ ಉದುರಿದವು. ಆಕಾಶ ಭೋರ್ಗರೆಯಿತು. ಆ ಭಯಂಕರ ದೃಶ್ಯವನ್ನು ವರ್ಣಿಸಲಿಕ್ಕೂ ಅಸಾಧ್ಯ. ಅಂತ ನಾರಾಯಣಾಸ್ತ್ರವನ್ನು ಹೂಡಿ ರಾಕ್ಷಸನು ಕಿವಿಯವರೆಗೆ ಎಳೆದು ದೇವಿಯ ಮೇಲೆ ಬಿಟ್ಟನು. ವೈಷ್ಣವ ಶರವು ಜಗತ್ಪ್ರಳಯದಂತೆ ಹೊರಟಿತು. ಕಿಡಿ ಹಾರಿತು. ಅದನ್ನು ಶಾಂಭವಿಯು ನಸುನಗುತ್ತಾ ಮುಖದಲ್ಲಿ ಸ್ವೀಕರಿಸಿ ನುಂಗಿದಳು. ದೇವತೆಗಳ ಭಯವೂ ಅಡಗಿತು. ರಾಕ್ಷಸರು ಅತ್ಯಂತ ಭಯವಿಹ್ವಲರಾದರು. ಇದ ಅದನ್ನು ನೋಡಿ ಚಕ್ಷುರನು ಆಶ್ಚರ್ಯದಿಂದ, ಇದೇನು ಆಶ್ಚರ್ಯವಾಗಿದೆಯಲ್ಲ, ಈಕೆಯ ಬಾಯಿಗೆ ಎಂಥ ಸಾಮರ್ಥ್ಯವಿದೆ! ಇಂಥ ಆಶ್ಚರ್ಯವನ್ನು ನಾನು ಎಲ್ಲಿಯೂ ನೋಡಿಲ್ಲ. ಶಿವ ಶಿವ, ಈ ಸೈನ್ಯ ಪರ್ವತವನ್ನು ಕೊಂದು ನಮ್ಮನ್ನು ಜಯಿಸಿದಳು ಎಂದು ತಲೆದೂಗಿದನು. ಅನಂತರ ಈಕೆಯನ್ನು ಮಾತನಾಡಿಸಿ ನೋಡಿ, ಈಕೆ ಏನು ಉತ್ತರವನ್ನು ಕೊಡುವಳೋ ನೋಡುವೆನು, ಇಲ್ಲದಿದ್ದರೆ ಕೊಲ್ಲುತ್ತೇನೆ ಎಂದುಕೊಂಡು ತನ್ನ ಭಯಂಕರವಾದ ಧನಸ್ಸನ್ನು ಆಡಿಸುತ್ತಾ ದೇವಿಯನ್ನು ಕುರಿತು, ನೀನು ಯಾರು? ನಮ್ಮ ಸೈನ್ಯವನ್ನು ಕೊಲ್ಲಲು ಕಾರಣವೇನು? ದೇವತೆಗಳು ಹರಿಹರರು ನಿಮಗೇನಾಗಬೇಕು? ನೀನು ನಿಜವಾಗಿಯೂ ವೀರಳು. ಶೌರ್ಯದಲ್ಲಿ ನೀನು ಈ ಸ್ತ್ರೀಯರಿಗೆಲ್ಲ ಶ್ರೇಷ್ಠಳಾಗಿರುವಳೆ. ನಡೆ, ನಿನ್ನನ್ನು ಕೊಲ್ಲುವುದಿಲ್ಲ, ಪ್ರಾಣದಾನ ಮಾಡಿದ್ದೇನೆ ಎಂದನು. ಇಂಥ ಗೊಡ್ಡು ಬೆದರಿಕೆಗಳು ಪರಾಶಕ್ತಿಯು ಜಗದಾಂಬೆಯೂ ಆದ ದೇವಿಯ ಮುಂದೆ ನಡೆಯುವವೇ? ದೇವಿಯು ಅವನನ್ನು ಕುರಿತು, ಎಲವೋ ಚಕ್ಷುರಾಖ್ಯನೇ, ಕೇಳಿಲ್ಲಿ, ನಾನು ಈ ಜಗತ್ತಿನ ಒಡೆಯಳು. ಹರಿಹರ ಬ್ರಹ್ಮಾದಿಗಳೆಲ್ಲರೂ ನನ್ನನ್ನು ಈ ಜಗತ್ತಿನ ಸ್ವಾಮಿನಿ ಎಂದೇ ತಿಳಿದು ಭಜಿಸುತ್ತಿದ್ದಾರೆ. ಭಕ್ತರಿಗೆ ಬೇಡಿದುದನ್ನು ನೀಡುವೆ, ದುಷ್ಟರನ್ನು ನಾಶ ಮಾಡುವೆ. ಎಲವೋ ದುಷ್ಟ, ಇನ್ನೇನು ಹೇಳಲಿ, ನನ್ನ ಹೆಸರು ಶಾಂಭವಿ ಎಂದು. ಅನಂತ ವೇದಗಳು ನನ್ನನ್ನು ಕಂಡಿಲ್ಲ. ನನ್ನ ದೃಷ್ಟಿ ಮಾತ್ರದಿಂದ ಸೃಷ್ಟಿಯು ಲಯವೂ ಆಗುತ್ತದೆ. ನಿನ್ನನ್ನು ಕೊಲ್ಲಲು ದೇವತೆಗಳು ನನ್ನನ್ನು ಕರೆದು ತಂದಿದ್ದಾರೆ. ಇನ್ನು ಮಾತೇಕೆ, ನಿನ್ನನ್ನು ಕೊಲ್ಲುವೆ ಎಂದು ನುಡಿದು ದೇವಿಯು ಅವನನ್ನು ಬಾಣದಿಂದ ಹೊಡೆದಳು. ಅದಕ್ಕೆ ರಾಕ್ಷಸನು, ನೀನು ಸುಳ್ಳು ಹೇಳುತ್ತಿರುವೆ. ಜಗತ್ತಿಗೆ ನೀನು ಹೇಗೆ ಒಡತಿಯಾಗುವೆ? ಮಹಿಷಾಸುರನಲ್ಲವೇ? ಬೇರೆ ಯಾರು ಈ ಜಗತ್ತಿಗೆ ಒಡೆಯರು? ಶಿಕ್ಷೆ, ರಕ್ಷಣೆ ಇವೆಲ್ಲ ಇವೆಲ್ಲದಕ್ಕೂ ನಾವೇ ಒಡೆಯರು ಎಂದು ಶಾಂಭವಿಯ ಮುಖದ ಮೇಲೆ ಬಾಣವರ್ಷವನ್ನು ಸುರಿಸಿದನು. ಶಾಂಭವಿಯು ಅವನ ಬಾಣಗಳನ್ನು ಕತ್ತರಿಸಿದಳು. ಕುದುರೆಗಳನ್ನು ಕೆಳಗುಳು ಗುರುಳಿಸಿದಳು. ಆನೆಗಳನ್ನು ಯಮ ಸದನಕ್ಕೆ ಅಟ್ಟಿದಳು. ಸಾರಥಿಯ ದೇಹವು ನೆಲದ ಮೇಲೆ ಉರುಳಿತು. ರಥಿಕರ ಕಿರೀಟಗಳು ಚೂರು ಚೂರಾಗಿ ಚೆಲ್ಲಾಡಿದವು. ರಾಕ್ಷಸನ ಕವಚವು ಒಡೆದು ಅವನ ಎದೆಗೆ ಶರವು ತಾಗಿ ಭೂಮಿಯ ಮೇಲಿನ ಪರ್ವತವು ಒಡೆಯುವನಂತೆ ಎದೆ ರಕ್ತವು ನದಿಯಂತೆ ಹರಿಯಿತು. ರಾಕ್ಷಸನು ನೊಂದು ಕೋಪದಿಂದ ಖಡ್ಗವನ್ನು ಹಿಡಿದು ಪ್ರಯೋಗಿಸಿ ಸಿಂಹವನ್ನು ಮೆಟ್ಟಿದನು. ಆ ಖಡ್ಗವು ದೇವಿಯ ಕಿರೀಟದ ಕಡೆ ಹೊರಟಿತು. ದೇವಿಯು ಅದನ್ನೂರು ಶರಗಳಿಂದ ತುಂಡರಿಸಿದಳು. ರಾಕ್ಷಸನು ಗರ್ಜಿಸುತ್ತಾ ಶೂಲ ಹಿಡಿದು ದೇವಿಯನ್ನು ಇರಿಯಲು ಬಂದನು. ದೇವಿಯು ತನ್ನ ಮಹಾಶೂಲದಿಂದ ಅವನ ಶೂಲವನ್ನು ಮುರಿದು ಹಾಕಿದಳು. ಆಗ ರಾಕ್ಷಸನು ಮತ್ತೆ ಬಿಲ್ಲನ್ನು ಹಿಡಿದು ಅಸಂಖ್ಯಾತವಾದ ಬಾಣಗಳನ್ನು ದೇವಿಯ ಮೇಲೆ ಮಳೆಯಂತೆ ಸುರಿಸಿದನು. ಆ ಬಾಣಗಳೆಲ್ಲವೂ ಬಂದು ದೇವಿಯನ್ನು ಮುತ್ತಿದವು. ಪರಾಂಬೆಯು ಅವುಗಳನ್ನು ಕೊಚ್ಚಿ ಹಾಕಿದಳು. ತನ್ನ ಕೂರ್ಗಣೆಗಳಿಂದ ರಾಕ್ಷಸರನ್ನು ಭೂಗತ ಮಾಡಿದಳು. ಅಕ್ಕಪಕ್ಕಗಳಲ್ಲಿ ನುಗ್ಗಿ ಬಂದ ರಾಕ್ಷಸ ರಾಜರನ್ನು ಸೀಳಿ ಹಾಕಿದಳು. ಇದನ್ನು ನೋಡಿ ಚಕ್ಷುರಾಖ್ಯನು, ಈ ಹೆಂಗಸು ನಮ್ಮ ಮಾನವನ ಮಾನವನ್ನು ತೆಗೆದಳು, ನಾನು ಇವಳ ಗೌರವವನ್ನು ತೆಗೆಯುವೆನೆಂದು ಮಾಯೆಯನ್ನು ಕವಿಸಿದನು. ಮಾಯೆಯಿಂದ ಅಸಂಖ್ಯಾತ ಬರಸಿಡಿಲುಗಳು ಸಿಡಿದವು. ಒಡನೆ ಸಹಸ್ರಾರು ಸಂಖ್ಯೆಯಲ್ಲಿ ರಾಕ್ಷಸ ವೀರರು, ವೃಕ್ಷ, ಸಿಂಹ, ಶರಪ, ಸರ್ಪಾದಿಗಳು ಬಂದು ದೇವಿಯನ್ನು ಮುತ್ತಿದವು. ಕತ್ತಲೆ ಮುಸುಕಿತು, ಮಳೆ ಸುರಿಯತೊಡಗಿತು, ಬಿರುಗಾಳಿ ಬರ್ರನೆ ಬೀಸಿತು, ಮಿಂಚು ತಳತಳನೆ ಹೊಳೆಯುತ್ತಿತ್ತು. ಜೊತೆಗೆ ಎಡೆಬಿಡದೆ ಸಿಡಿಲು ಸಿಡಿಯುತ್ತಲಿತ್ತು. ಹೀಗೆ ಪರಾಂಬೆ ರಾಕ್ಷಸರಿಂದ ಮುತ್ತಲ್ಪಟ್ಟಳು. ಚಕ್ಷುರನು ರಥವೇರಿ ಬೊಬ್ಬೆ ಇಟ್ಟು ಶರಪ್ರಯೋಗ ಮಾಡಿದನು. ಮತ್ತೆ ಮರುಕ್ಷಣದಲ್ಲಿಯೇ ಭೂಮಿಯ ಮೇಲೆ ನಿಂತು ಬಾಣ ಬಿಟ್ಟನು. ಒಡನೆ ಆಕಾಶಕ್ಕೆ ಹಾರಿ ಅಲ್ಲಿಂದ ಜಗನ್ಮಾತೆಯ ಮೇಲೆ ಬಾಣಗಳನ್ನು ಸುರಿಸಿದನು. ವೃಷಭನೇ ಕೇಳು, ಪರಾಂಬೆ ಸ್ವಯಂ ಮಾಯೆಯಲ್ಲವೇ? ಆಕೆಯ ಮುಂದೆ ಯಾವ ಮಾಯೆ ತಾನೇ ನಡೆದೀತು? ರಾಕ್ಷಸನ ಮಾಯೆಯೆಲ್ಲ ಸುಳ್ಳಿನ ಮಾಯೆ ಆಯಿತು. ಬರೀ ತೋರಿಕೆಯ ಮಾಯೆಯಾಗಿತ್ತು. ಆ ಮಾಯೆ ಕ್ಷಣ ಮಾತ್ರದಲ್ಲಿ ಬದಲಾಯಿತು. ರಾಕ್ಷಸನು ಬಯಲಿಗೆ ಬಂದ. ಒಡನೆ ದೇವಿಯ ಮೇಲೆ ಶರವರ್ಷ ಮಾಡಿ ಶೂಲ ಹಿಡಿದು ನುಗ್ಗಿದ. ಸಿಂಹವನ್ನು ಭಯಂಕರವಾಗಿ ತಿವಿದ. ಕೂಡಲೇ ದೇವಿಯು ಅವನ ಶೂಲವನ್ನು ಕತ್ತರಿಸಿ ಶಿವನ ತ್ರಿಶೂಲದಿಂದ ಬಲವಾಗಿ ಅಸುರನನ್ನು ತಿವಿದಳು. ತ್ರಿಶೂಲವು ಎದೆಗೆ ನಾಟಿತು. ರಾಕ್ಷಸನು ಭೂಮಿಯ ಮೇಲೆ ಬಿದ್ದನು. ಅದನ್ನು ಕಂಡ ರಾಕ್ಷಸರು ದ್ವಿಗುಣ ಬಲದಿಂದ ದೇವಿಯ ಮೇಲೆ ಬಿದ್ದರು. ದೇವಿಯು ಕೆಲವರನ್ನು ಖಡ್ಗದಿಂದ ಕಡಿದು ಹಾಕಿದಳು. ಮತ್ತೆ ಕೆಲವರನ್ನು ಭಯಂಕರವಾದ ಗದೆಯಿಂದ ಅಪ್ಪಳಿಸಿದಳು. ಕೆಲವರನ್ನು ಮುಸಲದಿಂದ ಯಮಪುರಿಗೆ ಅಟ್ಟಿದಳು. ಕೆಲವರನ್ನು ವಜ್ರಾಯುಧದಿಂದ ಕೊಂದಳು. ಕೆಲವರನ್ನು ಚಕ್ರದಿಂದ ಧರಣಿಯ ಮೇಲೆ ಮಲಗಿಸಿದಳು. ಹೀಗೆ ಆ ರಾಕ್ಷಸ ಸೈನ್ಯವೆಲ್ಲವನ್ನು ಮಹಾಲಕ್ಷ್ಮಿಯು ನಾಶ ಮಾಡಿದಳು. ಚಕ್ಷುರಾಖ್ಯನು ಸತ್ತ ಸ್ಥಳದಲ್ಲಿ ಸುತ್ತಲೂ ಅವನ ಸೈನಿಕರ ಹೆಣಗಳು ಲೆಕ್ಕವಿಲ್ಲದಷ್ಟು ಬಿದ್ದು ರಕ್ತದ ನದಿ ಹರಿಯುತ್ತಿತ್ತು. ಭೂತಗಳು ದೇವಿಯನ್ನು ಅಸುರಸುತ್ತ ಅರಸುತ್ತಾ ಕುಣಿದಾಡುತ್ತಿದ್ದವು. ಈ ರೀತಿ ಚಕ್ಷುರನು ಸಾಯಲು ಆ ಕ್ಷಣವೇ ದೇವತೆಗಳು ಅದನ್ನು ಕಂಡು ದೇವಿಯನ್ನು ಕುರಿತು, ತಾಯೇ, ನೀನು ನಮ್ಮೆಲ್ಲರನ್ನೂ ರಕ್ಷಿಸಿದೆ. ಸಜ್ಜನರ ಬಂಧು ನೀನು, ದುರ್ಜನರನ್ನು ಶಿಕ್ಷಿಸುವ ಮಹಾಮಾತೆ, ನಿನಗೆ ಜಯವಾಗಲಿ ಎಂದು ಧ್ಯಾನಿಸಿ ಚಿದಾನಂದಾತ್ಮ ಗುರುವನನ್ನು ನೆನೆದರು. ಇಲ್ಲಿಗೆ ಚಕ್ಷುರವಧೆಯೆಂಬ ಷಷ್ಠೋಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos and click bell icon for further updates.